ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, ಹುಣಸೂರು.
ಶಿಕ್ಷಣದಲ್ಲಿ ಪದವಿ ಪಡೆದರೆ ಸಾಲದು, ಸಮಾಜಕ್ಕೆ ಸೇವೆ ಸಲ್ಲಿಸುವ ಮೂಲಕ ಒಳಿತು ಮಾಡುವ ಮನೋಭಾವ ಬೆಳೆಸಿಕೊಳ್ಳಬೇಕು. ಆಗ ಮಾತ್ರ ಪದವಿಗೆ ಸಾರ್ಥಕತೆ ಬರುತ್ತದೆ ಅಂತ ಕೊಡಗು ಜಿಲ್ಲೆ ವಿರಾಜಪೇಟೆ ಸಾರ್ವಜನಿಕ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಜಿಸಿ ರಾಜೇಶ್ ಅಭಿಪ್ರಾಯಪಟ್ಟರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಗ್ರಾಮದ ಡಿಟಿಎಂಎನ್ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪ್ರೌಢಶಾಲಾ ಹಾಗೂ ಕಾಲೇಜು ವಿಭಾಗದ ವಸಂತೋತ್ಸವ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಕಳೆದ 23 ವರ್ಷಗಳ ಹಿಂದೆ ಚಿಕ್ಕ ಸಂಸ್ಥೆಯು ಸ್ಥಾಪಿಸಿ ಪ್ರಸ್ತುತ 1300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ ಎಂದರು.
ಇನ್ನು ಅರಕಲಗೂಡು ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಚಪ್ರದಹಳ್ಳಿ ರವಿ ಮಾತನಾಡಿ, ಶಿಕ್ಷಣದ ಜೊತೆಗೆ ಮಕ್ಕಳಲ್ಲಿರುವ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಬ್ಬದ ರೀತಿಯಲ್ಲಿ ಆಚರಿಸಿಕೊಂಡು ಬರ್ತಿದ್ದೇವೆ. ನಾವು ಯಾವುದೇ ಕೆಲಸ ಮಾಡಲು ನಿರ್ದಿಷ್ಟ ಗುರಿ ಉದ್ದೇಶ ಇಟ್ಟುಕೊಂಡಾಗ ಮಾತ್ರ ಯಶಸ್ಸನ್ನ ಸಾಧಿಸಲು ಸಾಧ್ಯವಾಗುತ್ತದೆ. ಆದ್ದರಿಂದಲೇ ನಮ್ಮ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿರೋದು ಹೆಮ್ಮೆ ಅನ್ನಿಸ್ತಿದೆ. ಅವಕಾಶಗಳು ಸಿಕ್ಕಾಗ ಯಾವ ರೀತಿ ವಿದ್ಯಾರ್ಥಿಗಳು ಸದ್ಬಳಕೆ ಮಾಡಿಕೊಳ್ತಾರೋ ಅವರು ಜೀವನದಲ್ಲಿ ಮುಂದೆ ಬರ್ತಾರೆ. ಯಾರು ಬಳಸಿಕೊಳ್ಳುವುದಿಲ್ವೋ ಅವರು ಜೀವನದಲ್ಲಿ ಹಿಂದೆ ಉಳಿತಾರೆ. ಹಾಗಾಗಿ ವಿದ್ಯಾರ್ಥಿಗಳನ್ನ ಅಜ್ಞಾನದಿಂದ ಬೆಳಕಿನ ಜ್ಞಾನದ ಕಡೆಗೆ ಕರೆದುಕೊಂಡು ಹೋಗುವವರೇ ನಿಜವಾದ ಶಿಕ್ಷಕರು. ವಿದ್ಯಾರ್ಥಿಗಳಲ್ಲಿ ಶಿಸ್ತು, ಸಂಯಮ, ಸರ್ವಾಂಗೀಣ ಅಭಿವೃದ್ಧಿಗೆ ಶಿಕ್ಷಕರು ದುಡಿಯಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಡಿಟಿಎಂಎನ್ ಕಾಲೇಜು ಪ್ರಾಂಶುಪಾಲ ಸತೀಶ್ ಅವರು ಮಾತನಾಡಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಡಿಟಿಎಂಎನ್ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಮುಗಿಸಿ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ರಾಜ್ಯದ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜುಗಳಲ್ಲಿ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಶಾಲು ಹೊದಿಸಿ ಗೌರವಿಸಿ ಸನ್ಮಾನಿಸಲಾಯಿತು.
ವಾರ್ಷಿಕೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾನು ಕಂಡಾಗೆ, ನಾನು ಕಳೆದ 25 ವರ್ಷಗಳಿಂದ ಈ ಗ್ರಾಮದಲ್ಲಿ ವಾಸ ಇದ್ದೀನಿ. ಸೊ 25 ವರ್ಷ ನಾನು ಕಂಡಾಗೆ ಈ ಸಂಸ್ಥೆ ಒಂದು ಸಣ್ಣ ಸಂಸ್ಥೆಯಾಗಿ ಬೇರೂರಿ ಇವತ್ತು ಒಂದು ದೊಡ್ಡ ಹೆಮ್ಮರ ಬೆಳೆದಿದೆ. ಈ ಹೆಮ್ಮರದ ಅಡಿಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಈ ಸಂಸ್ಥೆಗೆ ಮೊದಲು ನಾನು ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳ ಸಲ್ಲಿಸೋದಕ್ಕೆ ಮೊದಲು ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಅದು ಶಿಕ್ಷಣ ಸಂಸ್ಥೆ ಆಗಿರ್ಬೋದು, ಆರೋಗ್ಯ ಸಂಸ್ಥೆಗಳಾಗಿರ್ಬೋದು, ಅಥವಾ ಇನ್ಯಾವುದೇ ಅಭಿವೃದ್ಧಿ ಹೊಂದತಕ್ಕಂಥ ಯಾವುದೇ ಸಂಸ್ಥೆಗಳಾಗಿರ್ಬೋದು, ಎಲ್ಲವೂ ಕೂಡ ನಗರೀಕರಣವಾಗಿರ್ತದೆ, ನಗರಕ್ಕೆ ಕೇಂದ್ರೀಕೃತವಾಗಿರ್ತದೆ. ಅಂತ ಸಮಯದಲ್ಲಿ ಬೆಟ್ಟದ ಗುಡದಂತ ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ
ಕೆ.ಎಸ್. ನಿಸಾರ್ ಅಹಮದ್ ಅವರ ಒಂದು ಮಾತಿದೆ, ಹಿಂದೆ ಗುರುವಿದ್ದ ಮುಂದೆ ಗುರಿಯಿತ್ತು, ಸಾಗುತ್ತಿತ್ತು ಧೀರರ ದಂಡು, ಇಂದು ಗುರುವೂ ಇಲ್ಲ ಗುರಿಯೂ ಇಲ್ಲ, ಸಾಗುತ್ತಿದೆ ರಣ ಹೇಡಿಗಳ ದಂಡು ಅಂತ. ಅಂದ್ರೆ ಯಾವುದೇ ಒಂದು ಕೆಲಸವನ್ನ ನಾವು, ಅವರ ಉದ್ದೇಶ ಇಷ್ಟೇ, ಅವರ ಮಾತಿನ ಅರ್ಥ ಇಷ್ಟೇ, ನೀವೇನಾದ್ರೂ ಒಂದು ಕೆಲಸವನ್ನ ಆರಂಭಿಸಬೇಕು ಅಂದ್ರೆ ಆ ಕೆಲಸದ ಹಿಂದೆ ಒಂದು ನಿರ್ದಿಷ್ಟವಾದ ಗುರಿ ಉದ್ದೇಶವನ್ನ ಇಟ್ಕೊಂಡು ಸತತ ಪ್ರಯತ್ನದ ಮೂಲಕ ನಮ್ಮ ಉದ್ದೇಶವನ್ನ, ಆ ಗುರಿಯನ್ನ ಸಾಗಿದ್ರೆ, ಆ ಗುರಿಯ ಮೂಲಕ ಸಾಗಿದ್ರೆ ಖಂಡಿತವಾಗ್ಲೂ ನೀವು ಅನ್ಕೊಂಡಿರ್ತಕ್ಕಂಥ ಏನು ಉದ್ದೇಶ ನೆರವೇರುತ್ತೆ ಅನ್ನೋದಕ್ಕೆ ನಾವು ಈ ಒಂದು ಸಂಸ್ಥೆಯ ಒಂದು ಬೆಳವಣಿಗೆ, ನಾವು ಇರ್ತಕ್ಕಂಥ ಸ್ನೇಹಿತ ವರ್ಗ ಈಗಾಗಲೇ ವಿಟಿ ಮೂಲಕ ಈ ಒಂದು ನಾನು ಹೆಚ್ಚಿಗೆ ಈ ಶಾಲೆ ಹೇಗೆ ಬೆಳವಣಿಗೆ ಆಯ್ತು ಅನ್ನೋದ್ರ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ಲಿಕ್ಕೆ. ಅಲ್ಲಿ ನಮ್ಮ ವಿಟಿ ಮೂಲಕ ನಮ್ಮ ಎಲ್ಲ ಶಿಕ್ಷಕ ಮಿತ್ರರು ತುಂಬಾ ಅದ್ಭುತವಾಗಿ ಈ ಶಾಲೆಯ ಚಿತ್ರಣವನ್ನ ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಆ ಗುರಿ ಏನಪ್ಪ ನಮ್ಮ ಉದ್ದೇಶ ಅಂದ್ರೆ, ಈ ಗ್ರಾಮಾಂತರ ಭಾಗದಲ್ಲಿ ಈ ಬೆಟ್ಟದಪುರ ಅಂದ್ರೆ ತಂದೆ ಒಂದು ಈ ಕ್ಷೇತ್ರಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ಇದು ಸುಮಾರು ನೂರಾರು ಕಿಲೋಮೀಟರ್ ದೂರದಲ್ಲೇ KBC ಊರು ಕರೆಯುತ್ತೆ. 100 ಕಿಲೋಮೀಟರ್.
ಇಂದು ವೈದ್ಯಕೀಯ ಕೋರ್ಸ್ಗೆ ದಾಖಲಾಗಿರುವಂತಹ ವಿದ್ಯಾರ್ಥಿಗಳನ್ನ ಸನ್ಮಾನಿಸುವಂತಹ ಸಮಯ ಇದಾಗಿದ್ದು, ಮೊದಲನೇದಾಗಿ Deepika KS, MBBS, Hassan Institute of Medical Science ಈ ಒಂದು ಕಾಲೇಜಿನಲ್ಲಿ MBBS ಅನ್ನ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಎರಡನೇದಾಗಿ Varun BN, Saptagiri Institute of Medical Science and Research ಈ ಒಂದು ಸೆಂಟರ್ ಬೆಂಗಳೂರಿನಲ್ಲಿ MBBS course ಅನ್ನು ಮಾಡ್ತಿದ್ದಾರೆ Varun BN. Sinchana R Gowda, PGS Global Institute of Medical Science, Bengaluru Cross ಇಲ್ಲಿ MBBS ಅನ್ನ ಅಧ್ಯಯನ ಮಾಡ್ತಿದ್ದಾರೆ. Dhanush K Vijay, Shri Siddhartha Medical College, Tumakuru. ಈ ನಾಲ್ಕು ವಿದ್ಯಾರ್ಥಿಗಳು ದಯಮಾಡಿ ವೇದಿಕೆ ಮೇಲೆ ಬಂದು ಈ ಒಂದು ಸನ್ಮಾನವನ್ನ ಸ್ವೀಕಾರ ಮಾಡಬೇಕಂತ ಕೇಳ್ಕೊಳ್ತಾ ಹೋಗ್ತೇನೆ. ಒಂದು ವೇಳೆ ವಿದ್ಯಾರ್ಥಿಗಳು ಬಂದಿಲ್ಲದಿದ್ದರೆ ಅವರ ಪೋಷಕರು ಬಂದು ಈ ಒಂದು.
ಬಂದಲ್ಲ ಚೆಲ್ಲಿಬೇಕು ಸ್ವರ್ಗವೇ ನಮ್ಮೀ ಸಂಸಾರ.